ಅಪ್ಪಗಳು ಕೈಯ ಹರ್ಷಾನಂದ ಸ್ವಾಮೀಜಿಯವರು ಹಿಡಿದಿದ್ರು, ಅವರು ಮುಂದೆ ಹೊಂಟಿದ್ರು, ಅವ್ರ ಬಾಜುನೇ ಜಗದ್ಗುರುಗಳು ಹೊಂಟಿದ್ರು, ಸುತ್ತೂರ ಪೂಜ್ಯರು. ಅಪ್ಪಗಳು ಹೃದಯ ತುಂಬಿ ಬಂದಿತ್ತು. ಅಂದ್ರೆ ಅಪ್ಪಗಳು ಕೃತಜ್ಞತೆಯನ್ನ ಹೇಳಬೇಕಾದಿತ್ತು, ನಾನು ಇಲ್ಲಿ ನೆನಪಿಸ್ಕೋತೀನಿ. ಅವಾಗ ಸುತ್ತೂರ ಶ್ರೀಗಳು ಹಾಗೆ ಹೊಂಟಿದ್ರು. ಇಲ್ಲ, ತಾವು ಆರಾಮಾಗಿರ್ಬೇಕು, ನೀವು ಬಹಳ ನಮ್ಮ ಮಧ್ಯದಲ್ಲಿ ಇರ್ಬೇಕು ಅಂತ ಹೇಳ್ತಿದ್ರು. ಅದನ್ನ ಬಿಟ್ಟು ಅಪ್ಪಗಳು ಏನ್ ಹೇಳಿದ್ರಂದ್ರೆ, ಅವರು ಹೇಳುವ ಮಾತಿನಲ್ಲಿ ಇಷ್ಟು ಇತ್ತು ಬುದ್ಧಿಜಿಯವರು ಹೇಳುವಾಗ, ನನಗೆ ನೀವು ಜಗತ್ತನ್ನ ತೋರಿಸಿದ್ರಿ ಅನ್ನೋಂಥ ಮಾತನ್ನ ಹೇಳಿದ್ರು ಬುದ್ಧಿಜಿಯವರು. ಈ ಮಾತು ಮಲ್ಲಯ್ಯ ಅಪ್ಪಗಳು ಹೇಳಿದಾರ. ನಾನು ಅಷ್ಟಕ್ಕೆ ಇನ್ನು ಯಾಕೆ ಮತ್ತೆ ಹೇಳಿದಂದ್ರೆ, ಅವಾಗ ಜಗದ್ಗುರುಗಳು, ಸುತ್ತೂರ ಶ್ರೀಗಳು, ಪೂಜ್ಯರು ಏನ್ ಹೇಳಿದ್ರಂದ್ರೆ, ನಾವು ಮಠ ಮಂದಿರ ಇದರಲ್ಲೇನೆ ಸಂಸ್ಥೆಗಳ ಕೂತಿದ್ದೇವೆ, ನೀವು ಬಂದ್ರೆ ಅಂತ ತಿಳ್ಕೊಂಡು ನಾವು ನೋಡಿದೆವು ಎಲ್ಲ ಜಗತ್ತನ್ನಂತ ಮಾತನ್ನು ಹೇಳಿದ್ರು. ಅದು ಅತ್ಯಂತ ಹೃದಯ ಸ್ಪರ್ಶಿ ಕಾರ್ಯಕ್ರಮ. ಹಾಗೆ ಇವತ್ತು ಜ್ಞಾನ ಯೋಗಾಶ್ರಮದ ಮೇಲೆ ಅತ್ಯಂತ ಅಭಿಮಾನ, ಅಷ್ಟೇ ಪ್ರೀತಿ ಇಟ್ಕೊಂಡಂತ ಪೂಜ್ಯ ಜಗದ್ಗುರುಗಳು ಇವತ್ತು ಬಂದಿದ್ದಾರೆ. ಅದು ನಮ್ಮೆಲ್ಲರಿಗೆ ಸಂತೋಷ ತಂದಿದೆ ಅನ್ನಂತ ಮಾತನ್ನ ಹೇಳಿ, ಇನ್ನ ಪೂಜ್ಯ ಕಣೇರಿ ಅಪ್ಪುಗಳು ಈ ಆಶ್ರಮದಲ್ಲಿ ಬಾಲ್ಯದಲ್ಲಿ ಇಲ್ಲೇ ಇದ್ದು ಈಗ ಅತ್ಯಂತ ಶ್ರೇಷ್ಠವಾದಿರುವಂಥ ಕಣೇರಿ ಮಠದ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಹೋಗಿ ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತ ನಿಷ್ಠೆ ಅಲ್ಲ, ಕರ್ನಾಟಕ ಮಹಾರಾಷ್ಟ್ರಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿನ ತುಂಬ ಅವರು ತಮ್ಮ ಜ್ಞಾನದ ಪ್ರಭಾವವನ್ನು ಬೀರಿದ್ದಾರೆ. ಒಂದು ಮಾತನ್ನು ಹೇಳ್ತೇನೆ. ಆ ಭಾರತ ವಿಕಾಸ ಸಂಗಮ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಮಹಾರಾಷ್ಟ್ರದಲ್ಲಿ ಪೂಜ್ಯ ಜಗ ಕಣೇರಿ ಅಪ್ಪುಗಳ ಸಾನ್ನಿಧ್ಯದಲ್ಲಿ. ಅವಾಗ ಒಂದು ಬುದ್ಧಿಜಿಯವರ ಮಾತು ಹೇಳಿದರು. ಏನ್ ಹೇಳಿದ್ರು ಅಂದ್ರೆ, ಕಣೇರಿ ಪೂಜ್ಯರು ಬರೀ ಮಹಾರಾಷ್ಟ್ರ ಅವ್ರದಂತ ಇಲ್ಲಿವರೆಗೆ ನಾವು ತಿಳ್ಕೊಂಡಿದ್ದೇವೆ, ಈ ಕಾರ್ಯಕ್ರಮ ಆದ ಮೇಲೆ ನನಗನ್ನಿಸ್ತದ ಅವರು ರಾಷ್ಟ್ರದ ಸ್ವಾಮೀಜಿಯವರು ಅನ್ನಂತ ಮಾತನ್ನ ಹೇಳಿದ್ರು. ಹಾಗೆ ಎಲ್ಲ ಪೂಜ್ಯರ ಒಂದು ಕರುಣೆ, ಇದು ಪ್ರೇ ಪ್ರೀತಿ ಪೂಜ್ಯರು ಬಹಳ ಒತ್ತಿ ಒತ್ತಿ ಹೇಳುತ್ತಿದ್ರು. ಹಾಗೆ ಅವರೆಲ್ಲರ ಮಾತು ಕೇಳಿದಾಗ ನಾನು ಬಹಳ ಸಂತೋಷ ಪಟ್ಟೇನೆ.